ಹಲೋ, ಸಾಕಷ್ಟು ಜನ ನನಗೆ ಕಮೆಂಟ್ ಮೂಲಕ ಮತ್ತು DM message ಮೂಲಕ, ವಾಟ್ಸಪ್ ಮೂಲಕ ಕೇಳ್ತಾ ಇದ್ರಿ, ನನಗೆ ಕೆಲಸ ಸಿಗಬೇಕಂದ್ರೆ ಏನು ಮಾಡಬೇಕು, ಕೆಲಸ ಸಿಗ್ತಾ ಇಲ್ಲ, ಹಣಕಾಸಿಗೆ ತುಂಬ ಪ್ರಾಬ್ಲಮ್ ಆಗಿದೆ, ಕೆಲಸದ ವಿಚಾರದಲ್ಲಿ ಕಿಟಿಕಿಟಿ, ಈ ಥರದ್ದೆಲ್ಲ ಮೆಸೇಜ್ಗಳಿಗೆ ನಾನು ಅಟ್ ಎ ಟೈಮ್ ಉತ್ತರ ಕೊಡಲಿಕ್ಕಾಗಲಿಲ್ಲ. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಕೆಲಸ ಇಲ್ಲ, ಈ ಅಮ್ಮನವರ, ಪದ್ಮಾವತಿ ಅಮ್ಮನವರ ಸ್ತೋತ್ರ 108 ದಿನ 108 ಬಾರಿ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಸಂಜೆ ಸಂಧ್ಯಾಕಾಲದಲ್ಲಿ ಜಪ ಮಾಡೋದ್ರಿಂದ ಎಷ್ಟು ನೀವು ಶ್ರದ್ಧೆ ಭಕ್ತಿಯಿಂದ ಜಪ ಮಾಡ್ತೀರೋ ಈ ಮಂತ್ರದ ಫಲ 108 ದಿನದ ಒಳಗಡೆನೆ ನಿಮಗೆ ಸಿಗುತ್ತೆ. ಇದ್ರ ಮಂತ್ರದ ಉಪಯೋಗ ಸಾಕಷ್ಟು ಕೋಟ್ಯಾಂತರ ಜನ ಆಲ್ರೆಡಿ ಪಡೆದುಕೊಂಡಿದ್ದಾರೆ. ತಾವು ಕೂಡ ಸಾಕಷ್ಟು ಕಷ್ಟದಲ್ಲಿದ್ದೀರಾ ಅನ್ನೋದಾದರೆ ಈ ಮಂತ್ರ ಪಠಣೆನ ಮಾಡಿ. ಅದರಲ್ಲೂ ಈಗ ಬರೋ ಆಷಾಢ ಮಾಸ ಆಗಿರೋದ್ರಿಂದ ಹೆಣ್ಣು ದೇವತೆಗೆ ನೀವು ಎಷ್ಟು ಆರಾಧಿಸ್ತೀರೋ ಅದ್ರ ಫಲ ನಿಮಗೆ ಎರಡರಷ್ಟು ಕೊಡುತ್ತೆ ಅಂತ ಹೇಳ್ತೀನಿ. ಯಾರಿಗೆಲ್ಲ ಈ ಥರದ ಅವರವರ ಕಷ್ಟಕ್ಕೆ ಅನುಸಾರವಾದ ತಂತ್ರಗಳು ಬೇಕು ಮತ್ತು ಟ್ಯಾರೋ ಭವಿಷ್ಯ ತಿಳ್ಕೋಬೇಕು ಅನ್ನೋದಾದರೆ ನಾನು ಡಿಸ್ಪ್ಲೇಲಿ ತೋರಿಸ್ತಾ ಇರೋ ನಂಬರ್ಗೆ ಮೆಸೇಜ್ ಮಾಡಿ ಅಥವಾ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ. ನಾನು ಅನ್ಕೊಳ್ತೀನಿ ಈ ಮಂತ್ರದ ಲಾಭ ನೀವೆಲ್ಲರೂ ಪಡಿತೀರಾ ಅಂತ. ದಯವಿಟ್ಟು ಶ್ರದ್ಧೆ ಭಕ್ತಿಯಿಂದ ಈ ಮಂತ್ರ ಪಠಣೆ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ವಿಚಾರಗಳನ್ನ ನಾನು ನಿಮಗೆ ತಿಳಿಸುತ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.